Vijay Karnataka International YouTube ಚಾನಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. 70% ಡಿಸ್ಕೌಂಟ್ನಲ್ಲಿ ಸಿಗ್ತಾರೆ ಭಾರತೀಯರು. ಅಮೆರಿಕನ್ ಕಂಪನಿಗಳಿಗೆ ಭಾರತೀಯರು ಬೇಕೇ ಬೇಕು. ಭಾರತೀಯ ಉದ್ಯೋಗಿಗಳು ಬಹಳ ಚೀಪ್ ಆಗಿ ಸಿಗ್ತಾರ? ಅಮೆರಿಕನ್ನರಿಗೆ ಸಿಗುವಷ್ಟು ಸಂಬಳ ಅವರಿಗೆ ಸಿಗೋದಿಲ್ವಾ? ಕಡಿಮೆ ದುಡ್ಡು ಜಾಸ್ತಿ ಕೆಲಸ ಮಾಡಿಸಿಕೊಳ್ಳೋಕೆ US ನ ಕಂಪನಿಗಳು ತುದಿಗಾಲಲ್ಲಿ ನಿಂತಿವೆಯಾ? ಈ ಎಲ್ಲವೂ ಗಂಭೀರವಾದ ವಿಷಯಗಳೇ. ಅಮೆರಿಕದ ಸಾಫ್ಟ್‌ವೇರ್ ಕಂಪನಿಗಳು ತಮ್ಮ ಕೆಲಸಗಳನ್ನ ಭಾರತಕ್ಕೆ ಯಾಕೆ ಔಟ್ಸೋರ್ಸ್ ಮಾಡುತ್ತಿವೆ? ಈ ಪ್ರಶ್ನೆಗೆ ದಶಕಗಳ ಇತಿಹಾಸವೂ ಇದೆ. ಆದರೆ ಈಗ ಅಮೆರಿಕದ ಎಜುಕೇಶನ್ ಟೆಕ್ನಾಲಜಿ ಸಂಸ್ಥೆಯ ಸಂಸ್ಥಾಪಕ Hany ಗಿರ್ಗಿಸ್ ಈ ಬಗ್ಗೆ ಒಂದು ಲೆಕ್ಕಾಚಾರವನ್ನು ಹೊರಹಾಕಿದ್ದಾರೆ. ಅಮೆರಿಕದಲ್ಲಿ ಪ್ರತಿಭೆಯ ಕೊರತೆ ಇಲ್ಲ, ಆದರೆ ಭಾರತದ ಉದ್ಯೋಗಿಗಳು 70% ಕಡಿಮೆ ಬೆಲೆಗೆ ಸಿಗ್ತಾರೆ, ಅದಕ್ಕೆ ಕೆಲಸಗಳು ಅಮೆರಿಕ ಬಿಟ್ಟು ಹೋಗುತ್ತಿವೆ ಅಂತ ಹೇಳಿದ್ದಾರೆ. ಈ ಹಣಕಾಸಿನ ಲೆಕ್ಕಾಚಾರ ಹೇಗಿದೆ? H-1B visa ಕತೆ ಏನು? ಭಾರತೀಯ ಇಂಜಿನಿಯರ್ಗಳು ಅಮೆರಿಕನ್ ಕಂಪನಿಗಳಿಗೆ ಯಾಕೆ ಆರ್ಥಿಕವಾಗಿ ಅಚ್ಚುಮೆಚ್ಚು? ಇದರ ಒಂದಿಷ್ಟು ಮಾಹಿತಿ ಈ ವಿಡಿಯೋದಲ್ಲಿದೆ. US ನಲ್ಲಿ ಇಂಜಿನಿಯರ್ ಸಂಬಳ 1 ಕೋಟಿ ರೂ., ಭಾರತೀಯರಿಗೆ ಅರ್ಧ ಸಂಬಳವೂ ಸಿಗಲ್ಲ. ಉದ್ಯಮಿ Hany ಗಿರ್ಗಿಸ್ ರವರ ಪ್ರಕಾರ ಒಬ್ಬ ಅಮೆರಿಕನ್ ಇಂಜಿನಿಯರ್ ಮತ್ತು ಭಾರತೀಯ ಇಂಜಿನಿಯರ್ ನಡುವಿನ ಸಂಬಳದ ಅಂತರ ಅಜಗಜಾಂತರ. ಅಮೆರಿಕದಲ್ಲಿ ಒಬ್ಬ ಸಾಮಾನ್ಯ ಇಂಜಿನಿಯರ್ ವರ್ಷಕ್ಕೆ ಸುಮಾರು $1,10,000ನಿಂದ $1,60,000 ಸಂಬಳ ಪಡಿತಾರೆ. ಅಂದರೆ ಭಾರತೀಯ ರೂಪಾಯಿಯಲ್ಲಿ ಇದು ಸರಿಸುಮಾರು 90 ಲಕ್ಷದಿಂದ 1.3 ಕೋಟಿ ರೂಪಾಯಿಗಳು. ಅಂದ್ರೆ ತಿಂಗಳಿಗೆ 9ರಿಂದ 10 ಲಕ್ಷ ರೂಪಾಯಿ ಸ್ಯಾಲರಿ ಸಿಗುತ್ತೆ. ಆದರೆ ಅದೇ ಕೆಲಸವನ್ನ ಮಾಡುವ ಭಾರತೀಯ ಮೂಲದ ಇಂಜಿನಿಯರ್ಗೆ ವರ್ಷಕ್ಕೆ ಸಿಗೋದು ಕೇವಲ $18,000ನಿಂದ $35,000. ಅಂದರೆ ವಾರ್ಷಿಕ ಪ್ಯಾಕೇಜ್ ಸುಮಾರು 15 ಲಕ್ಷದಿಂದ 30 ಲಕ್ಷ ರೂಪಾಯಿಗಳು. ತಿಂಗಳಿಗೆ 1.25 ಲಕ್ಷದಿಂದ 2.5 ಲಕ್ಷ ರೂಪಾಯಿಗಳು ಮಾತ್ರ. ಭಾರತೀಯ ಇಂಜಿನಿಯರ್ಗಳನ್ನ ಕೆಲಸಕ್ಕೆ ಹೈರ್ ಮಾಡಿಕೊಂಡ್ರೆ ಅಥವಾ ಭಾರತಕ್ಕೆ ಕೆಲಸವನ್ನ ಔಟ್ಸೋರ್ಸ್ ಮಾಡಿದ್ರೆ ಕಂಪನಿಗಳಿಗೆ ನೇರವಾಗಿ 60%ರಿಂದ 85% ಹಣ ಉಳಿತಾಯವಾಗುತ್ತಿದೆ. ಯಾವುದೇ ಕಂಪನಿ ಲಾಭದ ಉದ್ದೇಶದಿಂದ ನಡೆಯುವಾಗ ಇಷ್ಟು ದೊಡ್ಡ ಮಟ್ಟದ ಉಳಿತಾಯವನ್ನ ಅವರು ಕಡೆಗಣಿಸಲು ಸಾಧ್ಯವೇ ಇಲ್ಲ. ಗಿರ್ಗಿಸ್ ಹೇಳುವಂತೆ ಇದು ಕೇವಲ ಸಂಬಳದ ಕಥೆಯಷ್ಟೇ ಅಲ್ಲ, ಇದರ ಹಿಂದೆ ಇನ್ನು ದೊಡ್ಡ ಲೆಕ್ಕಾಚಾರವಿದೆ. ನೀವು ಅಂದುಕೊಳ್ಳಬಹುದು, ಸಂಬಳದ ವಿಚಾರದಲ್ಲಿ ಇಂತಹ ವ್ಯತ್ಯಾಸಗಳು ಸಾಮಾನ್ಯ ಕಂಪನಿಯಿಂದ ಕಂಪನಿಗೆ, ದೇಶದಿಂದ ದೇಶಕ್ಕೆ ಇಂತಹ ವ್ಯತ್ಯಾಸಗಳು ಆಗುತ್ತಲೇ ಇರ್ತವೆ ಅಂತ. ಆದರೆ US ನ ಕಥೆಯೇ ಬೇರೆ. ಅಮೆರಿಕದಲ್ಲಿ ಒಬ್ಬ ಉದ್ಯೋಗಿಯನ್ನ ನೇಮಿಸಿಕೊಳ್ಳುವುದು ಅಷ್ಟು ಸುಲಭವಲ್ಲ. ಅಲ್ಲಿ ಫುಲ್ಲಿ ಲೋಡೆಡ್ ಕಾಸ್ಟ್ ಎಂಬ ವ್ಯವಸ್ಥೆ ಇದೆ.
ಗಿರ್ಗಿಸ್ ವಿವರಿಸುವ ಹಾಗೆ ಒಬ್ಬ ಅಮೆರಿಕನ್ ನೌಕರನಿಗೆ ಸಂಬಳದ ಜೊತೆಗೆ ಕಂಪನಿಯು ಆರೋಗ್ಯ ವಿಮೆ, payroll taxes, office space, regulatory compliance ಮತ್ತು ನಿರುದ್ಯೋಗ ವಿಮೆ ನೀಡಬೇಕಾಗುತ್ತೆ. ಈ ಎಲ್ಲ ಖರ್ಚುಗಳನ್ನು ಸೇರಿಸಿದ್ರೆ ಒಬ್ಬ ಅಮೆರಿಕನ್ ಇಂಜಿನಿಯರ್ ಕಂಪನಿಗೆ ವರ್ಷಕ್ಕೆ 1.5 ಲಕ್ಷ ಡಾಲರ್ನಿಂದ 2,20,000 ಡಾಲರ್ ವರೆಗೆ ಹೊರೆಯಾಗುತ್ತದೆ. ಅದೇ ಭಾರತದ ಉದ್ಯೋಗಿಯ ವಿಷಯಕ್ಕೆ ಬಂದ್ರೆ ಇದು ಯಾವುದೇ ಹೆಚ್ಚುವರಿ ಹೊರೆಗಳು ಇಲ್ಲದೆ ಒಟ್ಟು ವೆಚ್ಚ ಕೇವಲ 22,000 ಡಾಲರ್ನಿಂದ 40,000 ಡಾಲರ್ಗಳಲ್ಲಿ ಮುಗಿದು ಹೋಗುತ್ತೆ. ಅಂದರೆ ಒಟ್ಟಾರೆಯಾಗಿ ಶೇಕಡ 70ರಿಂದ 90ರಷ್ಟು ಕಡಿಮೆ ವೆಚ್ಚ. ಇದೇ ಕಾರಣಕ್ಕೆ ಬಹಳಷ್ಟು ಟೆಕ್ ಕಂಪನಿಗಳು ಭಾರತದ ಕಡೆ ಮುಖ ಮಾಡುತ್ತಿವೆ. US ಕಂಪನಿಗಳಿಗೆ 60ರಿಂದ 70% ಲಾಭ. ಲಾಭದ ಮುಂದೆ ನಡೆಯಲ್ಲ ದೇಶದ ಹಿತಾಸಕ್ತಿ. ಅಮೆರಿಕದ ಬಹಳಷ್ಟು ಕಂಪನಿಗಳು ನೇರವಾಗಿ ವಿದೇಶಿ ಉದ್ಯೋಗಿಗಳನ್ನ ನೇರವಾಗಿ ಅಪಾಯಿಂಟ್ ಮಾಡಿಕೊಳ್ಳುವ ಬದಲು ಭಾರತದ ದೊಡ್ಡ ದೊಡ್ಡ ಔಟ್ಸೋರ್ಸಿಂಗ್ ಸಂಸ್ಥೆಗಳ ಮೂಲಕ ಕೆಲಸ ಮಾಡಿಸುತ್ತವೆ. ಅಲ್ಲಿ ಒಬ್ಬ ಅಮೆರಿಕನ್ ಉದ್ಯೋಗಿಗೆ ಪ್ರತಿ ಗಂಟೆಗೆ $85ನಿಂದ $150 ಕೊಡಬೇಕಾಗುತ್ತೆ. ಆದರೆ ಭಾರತೀಯ ಔಟ್ಸೋರ್ಸಿಂಗ್ ಕಂಪನಿಗಳು ಅದೇ ಕೆಲಸವನ್ನ ಪ್ರತಿ ಗಂಟೆಗೆ ಕೇವಲ $22ನಿಂದ $38ಗೆ ಮಾಡಿಕೊಡುತ್ತವೆ. ಇಲ್ಲಿ ಗಮನಿಸಬೇಕಾದ ಅಂಶವೆಂದ್ರೆ ಈ ದರದಲ್ಲಿ ಆ ಔಟ್ಸೋರ್ಸಿಂಗ್ ಕಂಪನಿಯ ಲಾಭವೂ ಸೇರಿರುತ್ತದೆ. ಅಂದರೆ ಕಂಪನಿಯ ಮಾರ್ಜಿನ್ ತೆಗೆದ ಮೇಲೆಯೂ ಅಮೆರಿಕದ ಕಂಪನಿಗೆ ಇದು 60ರಿಂದ 70% ಅಗ್ಗವಾಗಿ ಕಾಣುತ್ತೆ. ಭಾರತದಲ್ಲಿ ಜೀವನದ ವೆಚ್ಚ ಕಡಿಮೆ ಇರುವುದು ಮತ್ತು ಇಲ್ಲಿ IT ವೃತ್ತಿಪರರ ಸಂಖ್ಯೆ ಹೆಚ್ಚಿರುವುದು ಈ ವ್ಯವಸ್ಥೆಗೆ ದೊಡ್ಡ ಶಕ್ತಿಯಾಗಿದೆ. ಇಲ್ಲಿ ಒಂದು ಪ್ರಮುಖವಾದಂತಹ ಪಾಯಿಂಟ್ ಇದೆ, ಅದುವೇ H-1B ಮತ್ತು OPTಯ ವೀಸಾಗಳು. ಅಮೆರಿಕದ ಕೆಲಸಗಾರರು ದೂರುತ್ತಿರುವುದು ಇದನ್ನೇ. ಕಂಪನಿಗಳು ಅಮೆರಿಕನ್ ಪ್ರಜೆಗಳನ್ನ ಕೆಲಸಕ್ಕೆ ತೆಗೆದುಕೊಳ್ಳುವ ಬದಲು ವೀಸಾ ಹೊಂದಿರುವವರ ವಿದೇಶಿಯರನ್ನ ಇಷ್ಟಪಡುತ್ತವೆ ಅನ್ನೋದು. Hany ಗಿರ್ಗಿಸ್ ಪ್ರಕಾರ H-1B ಅಥವಾ OPT ವೀಸಾದಲ್ಲಿರುವವರು ಅಮೆರಿಕನ್ ಪ್ರಜೆಗಳಿಗಿಂತ ಸ್ವಲ್ಪ ಕಡಿಮೆ ಸಂಬಳಕ್ಕೆ ಸಿಗ್ತಾರೆ. ಅವರಿಗೆ ಪೇರೋಲ್ ತೆರಿಗೆಯಲ್ಲಿ ಕೆಲವು ವಿನಾಯಿತಿಗಳಿರುತ್ತವೆ. ಜೊತೆಗೆ ಅವರಿಗೆ ಕೆಲಸ ಬಿಟ್ಟು ಬೇರೆ ಕಡೆ ಹೋಗುವ ಸ್ವಾತಂತ್ರ್ಯ ಕಡಿಮೆ ಇರುತ್ತೆ. ಅಂದ್ರೆ ಯಾವಾಗಂದ್ರೆ ಆಗ ಮನಸ್ಸಿಗೆ ಬಂದ ಹಾಗೆ ಕೆಲಸ ಚೇಂಜ್ ಮಾಡೋಕ್ಕಾಗಲ್ಲ. ಕೆಲಸದ ವೀಸಾಗೂ ಕಂಪನಿಗೂ ನೇರ ಸಂಬಂಧ ಇರುತ್ತೆ. ಅವರು ವೀಸಾ ಉಳಿಸಿಕೊಳ್ಳಲು ಅದೇ ಕಂಪನಿಯಲ್ಲಿ ಇರಲೇಬೇಕಾಗುತ್ತೆ. ಆದರೆ ಈ ವೀಸಾ ಹೊಂದಿರುವವರಿಗಿಂತಲೂ ಆಫ್ ಶೋರ್ಸ್ ಅಂದ್ರೆ ಭಾರತದಲ್ಲೇ ಕುಳಿತು ಕೆಲಸ ಮಾಡುವವರಿಗೆ ಆಗುವ ಖರ್ಚು ತೀರಾ ಕಡಿಮೆ. ಅದಕ್ಕೆ ಈಗ ಟ್ರೆಂಡ್ ಬದಲಾಗಿದೆ. ಹತ್ತಿರದ ದೇಶಗಳಿಗಿಂತ ಅಥವಾ ವೀಸಾ ಉದ್ಯೋಗಿಗಳಿಂದಲೂ ನೇರವಾಗಿ ಭಾರತದಂತಹ ದೇಶಗಳಿಗೆ ಕೆಲಸ ಕಳಿಸುವುದು ಕಂಪನಿಗಳಿಗೆ ಹೆಚ್ಚು ಲಾಭ ತಂದುಕೊಡುವ ವಿಚಾರ ಆಗಿದೆ. ಉದಾಹರಣೆಗೆ, ಒಂದು ಕಂಪನಿಗೆ ತಾನು ಫಾಲೋ ಮಾಡ್ತಿರೋ ಮೆಥಡ್ನಲ್ಲಿ 80ರಿಂದ 90% ನಷ್ಟು ಲಾಭ ಆಗ್ತಿದೆ ಅಂದ್ರೆ, ನೀವು ಅವರಲ್ಲಿ ದೇಶಭಕ್ತಿ ತೋರಿಸಿ ಸ್ಥಳೀಯರಿಗೆ ಕೆಲಸ ಕೊಡಿ ಅಂತೆಲ್ಲ ಕೇಳಿಕೊಂಡ್ರೆ ಅದು ಕೆಲಸ ಮಾಡುವುದಿಲ್ಲ.
ಸುಮಾರು 20ರಿಂದ 25ರಷ್ಟು ಲಾಭವಿದೆ ಅಂದಿದ್ರೆ ಕಂಪನಿಗಳು ಬಹುಶಃ ಅಮೆರಿಕದಲ್ಲೇ ಕೆಲಸಗಳನ್ನ ಉಳಿಸಿಕೊಳ್ಳುತ್ತಿದ್ದವು. ಆದರೆ ಲಾಭಾಂಶದ ದೊಡ್ಡ ವ್ಯತ್ಯಾಸವಿರುವಾಗ ಸರ್ಕಾರದ ಕಠಿಣ ನಿಯಮಗಳಿಲ್ಲದೆ ಇದನ್ನ ತಡೆಯೋಕೆ ಸಾಧ್ಯವಿಲ್ಲ ಅನ್ನೋದು ಗಿರ್ಗಿಸ್ ಮಾತು. ಭಾರತಕ್ಕೆ ಇದು ಉದ್ಯೋಗದ ಅವಕಾಶವಾದರೆ ಅಮೆರಿಕದ ಮಧ್ಯಮ ವರ್ಗದ ಇಂಜಿನಿಯರ್ಗಳಿಗೆ ಇದು ದೊಡ್ಡ ಹೊಡೆತ. ಸರ್ಕಾರಗಳು ಈ ವೇಜ್ ಗ್ಯಾಪ್ ಸಂಬಳದ ಅಂತರವನ್ನ ಸರಿಪಡಿಸಲು ಕಠಿಣ ಕಾನೂನು ತರಬೇಕು ಅನ್ನೋದು ಅಮೆರಿಕನ್ನರ ವಾದ. ಅಂದಹಾಗೆ ಎಲ್ಲ ಕಂಪನಿಗಳು ಕೂಡ ಎಲ್ಲಾ ಕೆಲಸಗಳನ್ನ ಔಟ್ಸೋರ್ಸ್ ಮಾಡ್ತಿವೆ ಅನ್ನೋದು ತಪ್ಪು. ಹಾಗೆ ಭಾರತೀಯ ಮೂಲದ ಎಲ್ಲಾ ಇಂಜಿನಿಯರ್ಗಳಿಗೂ ಕಡಿಮೆ ಸಂಬಳ ಕೊಟ್ಟು ಕರೆಸಿಕೊಳ್ಳುತ್ತಿವೆ ಅನ್ನೋದು ಕೂಡ ಅರ್ಧ ಸತ್ಯ. ಅಮೆರಿಕ ಟೆಕ್ ಜಗತ್ತಿನ ಬೃಹತ್ ಕಂಪನಿಗಳು ಅಮೆರಿಕನ್ನರಿಗೆ ಸಮನಾದ ಹಾಗೆ ಟ್ಯಾಲೆಂಟ್ಗೆ ತಕ್ಕಂತೆ ತುಂಬಾನೇ ಒಳ್ಳೆಯ ಸ್ಯಾಲರಿ ಕೊಟ್ಟು ಕರೆಸಿಕೊಳ್ಳುತ್ತಿವೆ. ಇದರ ಬಗ್ಗೆ ನಿಮಗೇನನ್ಸುತ್ತೆ? ಭಾರತೀಯ ಪ್ರತಿಭೆಗಳಿಗೆ ಸಿಗುತ್ತಿರುವ ಈ ಅವಕಾಶ ಸರಿ ಇದೆಯೇ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.